ಸಿದ್ದಣ್ಣನು ಎಂಬ ಕಡು ಬಡವನು ಇದ್ದ. ಬಡತನದಿಂದ ತುಂಬ ಬೇಜಾರುಗೊಂಡು ತನ್ನ ಜೀವನದಲ್ಲಿ ಭರವಸೆಯನ್ನೇ ಕಳೆದುಕೊಂಡ. ಜಿಗುಪ್ಸೆಯಿಂದ ಆತ್ಮಹತ್ಯೆಯನ್ನು ಮಾಡಿಕೊಳ್ಳಲು ನಿರ್ಧಾರಕ್ಕೆ ಬಂದ. ಕಾಡಿಗೆ ಹೋಗಿ ಬೆಟ್ಟವನ್ನು ಹತ್ತಿ ಅಲ್ಲಿಂದ ಹಾರಿ ತನ್ನ ಆತ್ಮಹತ್ಯೆಯನ್ನು ಮಾಡಿಕೊಳ್ಳಲು ಮುಂದಾದಾಗ ನಿಲ್ಲು ಎಂದು ಒಂದು ಧ್ವನಿಯೊಂದನ್ನು ಅವನಿಗೆ ಕೇಳಿ ಬಂತು. ಸಿದ್ದಣ್ಣ ಆತ ನೋಡಿದಾಗ ಅಲ್ಲಿ ಸಾಧುವೊಬ್ಬ ಆತನತ್ತಗೆ ಓಡೋಡಿ ಬಂದ. ಏಕೆ ಪ್ರಾಣವನ್ನು ಕಳೆದುಕೊಳ್ಳುತ್ತಿರುವೆ? ನಿನಗೆ ಬಂದೊದಗಿದ ಸಂಕಷ್ಟವಾದರೂ ಎಂಥದ್ದು? ಆತ್ಮಹತ್ಯೆ ಮಹಾಪಾಪ ಎಂಬುದು ನಿನಗೆ ತಿಳಿದಿಲ್ಲವೇ ಎಂದು ಸಂತೈಸುತ್ತಾ ಕೇಳಿದ. ಸಿದ್ದಣ್ಣ ತನಗೊದಗಿದ ಬಡತನದ ಬಗ್ಗೆ ತಾಳಲಾರದೆ ಈ ನಿರ್ಧಾರವನ್ನು ಕೈಗೊಂಡಿರುವುದಾಗಿ ಹೇಳಿ ಕಣ್ಣೀರು ಇಟ್ಟ ಸಾಧುವಿನ ಮುಂದೆ. ಆತನ ಸ್ಥಿತಿ ಕಂಡು ಸಾಧುವಿಗೆ ಕನಿಕರವೂ ಎನಿಸಿತು. ಸಿದ್ದಣ್ಣನನ್ನು ಒಂದು ಮರದ ಹತ್ತಿರ ಕರೆದುಕೊಂಡು ಅದರ ಬುಡದಲ್ಲಿ ಅಗೆಯಲು ಸೂಚಿಸಿದ. ಅದರಂತೆ ಸಿದ್ದಣ್ಣ ಅಲ್ಲಿ ಅಗೆದಾಗ ಒಂದು ಮಡಿಕೆಯನ್ನು ದೊರೆಯಿತು. ಅದರಲ್ಲಿ ಚಿನ್ನದ ನಾಣ್ಯಗಳು ಇದ್ವು. ಅವುಗಳನ್ನು ಕಂಡು ಸಿದ್ದಣ್ಣನಿಗೆ ಅತಿ ಸಂತಸವಾಯಿತು. ಸಾಧು ಹೇಳಿದ, ನೋಡು ಸಿದ್ದಣ್ಣ, ಈ ಸಂಪತ್ತು ನಿನಗೆ ಆಶೀರ್ವದಿಸುತ್ತೇನೆ. ಬಡತನದಿಂದ ನೊಂದಿರುವ ನೀನು ನೆಮ್ಮದಿಯಿಂದ ಜೀವನ ಸಾಗಿಸು. ಆದರೆ ಒಂದು ಎಚ್ಚರಿಕೆ, ಎಂದಿಗೂ ದುರಾಸೆಗೆ ಬಲಿಯಾಗಬೇಡ, ಯಾರಿಗೂ ಅನ್ಯಾಯ ಮಾಡಬೇಡ ಎಂದು ಆಶೀರ್ವದಿಸಿ ಸಾಧು ಅಲ್ಲಿಂದ ಹೊರಟು ಹೋದ. ಸಿದ್ದಣ್ಣನ ಅಂತೆಯೇ ಒಪ್ಪಿ ನಿಧಿ ತೆಗೆದುಕೊಂಡು ತನ್ನ ಊರಿಗೆ ಮರಳಿದ. ಚಿನ್ನದ ನಾಣ್ಯಗಳನ್ನು ಮಾರಿ ಗದ್ದೆ, ತೋಟ, ಮನೆಗಳನ್ನು ಕೊಂಡು ನೆಮ್ಮದಿಯಿಂದ ಬಾಳತೊಡಗಿದ. ಕೆಲವು ವರ್ಷಗಳ ಕಳೆಯುತ್ತಾ ಇರುವಂತೆ ಸಿದ್ದಣ್ಣನಿಗೆ ಅತಿ ಇನ್ನಷ್ಟು ಸಂಪತ್ತಿನ ಬಯಕೆ ಆಸೆ ಉಂಟಾಯಿತು. ಮತ್ತಷ್ಟು ಶ್ರೀಮಂತನಾಗಬೇಕು ಎಂಬ ದುರಾಸೆ ಕೂಡ ಅವನಿಗೆ ಅತಿ ಹೆಚ್ಚಾಯಿತು. ಬಡವರಿಗೆ ಹೆಚ್ಚಿನ ಬಡ್ಡಿ ಸಾಲವನ್ನು ಕೊಟ್ಟು ಮರುಪಾವತಿ ಮಾಡದವರ ಮನೆ ಹೊಲಗಳನ್ನು ಜಪ್ತಿ ಮಾಡಿ ಅನ್ಯಾಯದಿಂದ ದುಡ್ಡು ಗಳಿಸಿ ಸಾಧುವಿನ ಎಚ್ಚರಿಕೆಯನ್ನು ಕೂಡ ಮರೆತು ಬಿಟ್ಟ. ಇಡೀ ಊರಿಗೆ ಬಹುದೊಡ್ಡ ಶ್ರೀಮಂತನಾದ. ಈ ಮಾಹಿತಿ ಹೇಗೋ ದರೋಡೆಕೋರರ ಗುಂಪಿಗೆ ತಲುಪಿತು. ಅಂದು ಆ ರಾತ್ರಿ ಕಳ್ಳರು ಸಿದ್ದಣ್ಣನ ಮನೆಗೆ ಲಗ್ಗೆ ಇಟ್ಟು ಸಂಪತ್ತನ್ನೆಲ್ಲ ಕೊಳ್ಳೆ ಹೊಡೆದುಕೊಂಡು ಹೋದರು. ಮತ್ತೆ ಬಡತನದ ಸ್ಥಿತಿಗೆ ಮೊದಲಿನ ಸ್ಥಿತಿಗೆ ಸಿದ್ದಣ್ಣ ಬಂದ. ಅತಿ ಆಸೆ ಪಡುವುದು ಬಹಳ ಮಹಾಪಾಪ. ಕೊಟ್ಟಿದ್ದರಲ್ಲಿ ತೃಪ್ತಿ ಪಡಬೇಕು, ಬೇರೊಂದಕ್ಕೆ ಆಸೆ ಪಡಬಾರ್ದು ಎನ್ನುವುದೇ ಈ ಒಂದು ಕತೆ ಸ್ನೇಹಿತರೆ. ಕೊನೆವರೆಗೆ.